ಒಂದು ನಾಲ್ಕು ನಿಯಮಗಳು ಬರ್ತಾವ. ಒಂದು ಚಕ್ಕಂ ಬಕ್ಕಳ ಹಾಕಿ, ಇದಕ್ಕೆ ನೀವು ಕುಂತಿದ್ದು ಚಕ್ಕಂ ಬಕ್ಕಳ ಅಂತೀವಿ ನಾವು. ಇದಕ್ಕೆ ಕ್ರಾಸ್ ಲೆಗ್ ಅಂತೀವಿ, ಹಿಂಗೆ ಕ್ರಾಸ್ ಲೆಗ್, ಕ್ರಾಸ್ ಲೆಗ್ ಅಂತೀವಿ ಅಥವಾ ಚಕ್ಕಂ ಬಕ್ಕಳ್ ಅಂತೀವಿ ನಾವು ಕನ್ನಡದಾಗ. ಚಕ್ಕಂ ಬಕ್ಕ ಕುಂತ್ರಿ. ಕೆಲ ಮಂದಿ ವಜ್ರಾಸನ ಕೂಡ್ತಾರೆ, ಕೆಲ ಮಂದಿ ರೂಢಿ ಇದ್ದವರು ಪದ್ಮಾಸನದಾಗ ಕೂಡ್ತಾರೆ. ವಜ್ರಾಸನ, ಪದ್ಮಾಸನ, ಸ್ವಸ್ತಿಕಾಸನ, ಹೌದಾ? ಕೆಲ ಮಂದಿ ಸಿದ್ಧಾಸನದಾಗ ಕೂಡ್ತಾರೆ, ಕೆಲವು ಸಾಧಕರು ಸಿದ್ಧಾಸನ, ವಜ್ರಾಸನ, ಸ್ವಸ್ತಿಕಾಸನ, ಇಂಥ ಯಾವುದೇ ಆಸನದೊಳಗೆ ಒಂದು ಕೂಡ್ಬೇಕು. ಅದು ಸಿದ್ಧಿ ಮಾಡ್ಕೊಂಡಿರ್ಬೇಕು ಆಕ್ಚುಲಿ. ಈಗಿರ್ಲಿ ಸದ್ಯಕ್ಕೆ ಕೂತ್ರ ಬೆನ್ನುಹುರಿ ಸ್ಟ್ರೇಟ್ ಮಾಡ್ಕೋಬೇಕು. ಧ್ಯಾನಕ್ಕೆ ಕೂಡ್ತಕ್ಕಂಥ ನಿಯಮಗಳಿವೆ. ಸ್ಟ್ರೇಟ್ ಕೊಡ್ಬೇಕು, ಹಿಂಗ್ ಕೂಡ್ಬಾರ್ದು. ಹಿಂಗ್ ಕೂತ್ರೆ ಮುಗೀತು, ಮಾತು ಕೆಡ್ತಲ್ಲಿ ವ್ಯವಸ್ಥೆ. ಹಿಂಗ್ ಕುಂತ್ರಪ್ಪ ಅಂದ್ರೆ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗ್ತದೆ. ಹಿಂಗ್ ಕುಂತ್ರ ಯಾಕಪ್ಪ ಅಂದ್ರ ಹಿಂಗ್ ಈಗ ನೋಡಿ, ಹಿಂಗ್ ಕುಂತ್ರಿಲ್ಲ ಒಳಗಡೆ ಲಿವರು, ಕಿಡ್ನಿ ಎಲ್ಲ ಬರಬರಿದಾವ. ಹಿಂಗ್ ಕುಂತ್ರಿಲ್ಲ ಹಿಚಿಗೆ ಹಿಡಿತೈತೆ ಅದು. ನೋಡ್ಬೇಕು, ಹಿಚಿಗೆ ಹಿಡಿತಿಲ್ಲ. ಹಿಚಿಗೆ ಹಿಡಿದ ಕೆಲಸ ಮಾಡಂದ್ರ, ಕಾಲ್ ಕಟ್ಟಿ ಓಡಂದ್ರ, ಕಾಲ್ ಕಟ್ಟಿ ಓಡಂದ್ರ ಓಡ್ತಾರಲ್ಲ ಮನುಷ್ಯ. ಹಂಗ ಹೀಗೆ ಈಚಿ ಹಿಂಗ್ ನೋಡ್ಬೇಕು, ಹಿಂಗ್ ಕುಡಿರ್ಬೇಕಾರೆ ಹಿಂಗ್ ಕೂಡ್ರಿ ಕೂಡ್ರಿ, ಒತ್ತಡ ಬಿತ್ತಿಲ್ಲ. ಹಿಂಗ್ ಕೂಡ್ರಿ, ಹೆಂಗ ಅನಿಸ್ತದೆ? ಸಹಜ ಐತಿಲ್ಲ ಈಗ. ಹಂಗಿರ್ಬೇಕು. ಒಂದನೇ ನಿಯಮ ಪದ್ಮಾಸನ, ಯಾವ್ದಾರ ಒಂದು ಆಸನ, ಸ್ಥಿರ ಆಸನ ಮತ್ತು ಲಘು ಆಸನ ಮತ್ತು ಕಂಫರ್ಟೇಬಲ್ ಪೊಸಿಷನ್, ಸುಖ, ಸ್ಥಿರಂ ಸುಖಂ ಆಸನಂ ಅಂತಾನ ಪತಂಜಲಿ ಮಹರ್ಷಿ. ಹೆಂಗ್ ಕೂಡ್ಬೇಕಪ್ಪ ಆಸನ ಸಿದ್ಧಿಗಾಗಿ, ಹೌದಾ? ಮಾಡ್ಕೊ. ಒಂದು ಆಸನ ಸ್ಥಿತಿ, ಎರಡನೇದ್ದು ಬೆನ್ನುಹುರಿ ನೇರ. ಅದಕ್ಕೆ ಏನ್ ಹೇಳ್ತಾರ ಪತಂಜಲಿ ಮಹರ್ಷಿನೇ, ಸಮಂ ಕಾಯಂ ಸಿರೋ ಗ್ರೀವಂ ಅಂತಾರ. ಹೆಂಗಿರ್ಬೇಕಪ್ಪ? ಗಾಡಿಗೆ ಬೆನ್ನು ಹಚ್ಚಿ ಕುಂತ್ರಪ್ಪ ಅಂದ್ರ ಇಡೀ ಬೆನ್ನು ಗಾಡಿಗೆ ಹತ್ಬೇಕು, ತಲೆ ಹಚ್ಚೋಂಗಿಲ್ಲ. ತಲೆ ಹಚ್ಚಿದ್ರೆ ನಿಂತು ಬರ್ತದೆ. ಅದಕ್ಕೆ ತಲೆ ಹಚ್ಚೋಂಗಿಲ್ಲ, ಬೆನ್ನು ಹುರಿ ಅಷ್ಟೇ ಹತ್ಬೇಕು, ಸ್ಟ್ರೇಟ್ ಕೊಡ್ಬೇಕು. ಎರಡನೇದು ಸ್ಥಿರ ಇರಬೇಕು, ಅಲ್ಗಾಡ್ಬಾರ್ದು, ನೋ ಮೂಮೆಂಟ್, ನೋ ಮೂಮೆಂಟ್, ಅಲ್ಗಾಡಬಾರ್ದು. ಒಂದು ಕಲ್ಲು ಬೊಂಬೆ ಕುಂತಂಗ್ ಕೂಡ್ಬೇಕು. ಮೂರನೇ ನಿಯಮ. ನಾಲ್ಕನೇ ನಿಯಮ, ಕಣ್ಣು ಮುಚ್ಚಿರ್ಬೇಕು, ಕಣ್ಣು ಮುಚ್ಚಿರ್ಬೇಕು. ಐದನೇದ್ದು ಮತ್ತು ಕೊನೆಯ ನಿಯಮ, ನಾಲ್ಕನೇ ಜೊತೆಗೆ ಪ್ಲಸ್ ಅಂತ ನಿಯಮದ, ಈ ಜಗತ್ತಿಗೆ ಸತ್ತಂಗಿರ್ಬೇಕು ನೀವು. ಈ ಜಗತ್ತಿಗೆ ಸತ್ತಂಗಿರ್ಬೇಕು ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ ಏನು, don't react to the external world. ಹೆಂಗದು ಫೋನ್ ಬಂತು, ಅವಾಯ್ಡ್ ಮಾಡ್ಬೇಕು ಅದನ್ನ.
ಹೌದಾ? ಇಂಥವೆಲ್ಲ ಅವಾಯ್ಡ್ ಮಾಡ್ಕೊಂಡು ಕೊಡ್ಬೇಕು. ಯಾರು ಕರೆದ್ರು, ನೋ, ಇದು ನನ್ನ ಟೈಮ್, ಇದು ನನ್ನ ಸಲುವಾಗಿ ಕೂತೀನಿ ನಾನು, ಬಟ್ ಚಂತ ನಿಮ್ ಕೂಡ ಕೂಡ್ಲೇನು? ಹಿಂಗು ಮಾನಸಿಕವಾಗಿ ತಯಾರಾಗ್ಬೇಕು. ಬರೀ 11 ನಿಮಿಷ ಅಥವಾ 21 ನಿಮಿಷ ಅಥವಾ 51 ನಿಮಿಷ ಬರೀ ಕಣ್ಣು ಮುಚ್ಕೊಂಡು ಕೂಡ ಕಲೀರಿ, ಅದ್ಭುತ. ನಿಮ್ಮ ತಲೆ ಶಾಂತ. ಅದ್ರಾಗ ಕಣ್ಣು ಮುಚ್ಕೊಂಡು ಏನ್ ಮಾಡ್ಬೇಕು? ಉಸಿರು ನೋಡ್ಕೋಬೇಕು, ಅಥವಾ ಚಕ್ರದ ಸ್ಥಾನಗಳನ್ನ ನೋಡ್ಕೋಬೇಕು, ಅಥವಾ ಒಳಗ್ ಆಗ್ತಕ್ಕಂಥ ಸಂವೇದನೆ ನೋಡ್ಕೋಬೇಕು. ಯಾವ್ದಾರ ಒಂದು 5 ನಿಮಿಷ ಮಾಡಿದ್ರ, ಒಂದು ಸ್ಥಿರ ಆಸನ, ಎರಡನೇದು ನೇರ, ಮೂರನೇದ್ದು ಅಲಗಾಡಬಾರ್ದು, ನಾಲ್ಕನೇದ್ದು ಕಣ್ಣು ಮುಚ್ತೀರಿ, ಐದನೇದ್ದು ಏನು ರಿಯಾಕ್ಷನ್ ಕೊಡಬೇಡಿ. ಹಿಂಗ್ ಕೂತ್ ಮೇಲೆ ಒಳಗಡೆ ಏನ್ ಮಾಡ್ಬೇಕು? ಉಸಿರು ನೋಡ್ಕೊಳ್ಳಿ. ಒಂದು ಉಸಿರಾಟ ಮೇಲೆ ಲಕ್ಷ ಕೊಡ್ರಿ, ಅಥವಾ ಒಳಗಡೆ ಕಾಲ್ ನುಸ್ತಾವ, ಇದು ಆಗ್ತದ, ಜಗ್ಗಿದಾಗ ಆಗ್ತವ, ಇದಕ್ಕ ಸೆನ್ಸೇಷನ್ ಅಂತ ನಾವು ಸೆನ್ಸೇಷನ್ ಅಂತೀವಿ. ಆ ಸೆನ್ಸೇಷನ್ ಅದಕ್ಕೆ ಸಂವೇದನೆ ಅಂತೀವಿ. ಸಂವೇದನೆ, ಈ ಸಂವೇದನೆ ಮೇಲೆ ಗಮನ ಕೊಡ್ರಿ. ಇಲ್ಲ ಚಕ್ರ, ಇಲ್ಲ ಚಕ್ರಗಳಂತೀವಿ ನಾವು. ಇಲ್ಲಿ ಒಂದು ಇಲ್ಲಿ ಚಕ್ರದ, ಎರಡನೇದು ಇಲ್ಲಿ ಚಕ್ರದ, ಮೂರನೇದು ಹೊಕ್ಕಳಿ ಚಕ್ರದ, ಒಂದು ಹೃದಯ ಚಕ್ರದ, ಗಂಟಲಿನ ಚಕ್ರದ, ಇಲ್ಲಿ ಆಜ್ಞಾ ಚಕ್ರದ, ಇಲ್ಲಿ ಬ್ರಹ್ಮರಂಧ್ರ ಚಕ್ರದ, ಯಾವ್ದರ ಒಂದು ಕಡೆ ಗಮನ ಕೊಡ್ರಿ. ಬೇಕಾದ್ದು ಇಷ್ಟು ಮಾಡ್ರಿ. ಇದನ್ನ ಒಟ್ಟಿಗೆ ನಾ ಹೇಳಿದ್ದೀನಿ, ಧ್ಯಾನಕ್ಕೆ ಕೂಡ್ತಕ್ಕಂಥ ಒಂದು ಸ್ಥಿತಿ ಹೆಂಗಿರ್ಬೇಕು ಹಿಂಗ್ ಮಾಡಿ, ಹಿಂಗ್ ಮಾಡ್ರಿ ನಿಮ್ಮ ತಲೆಯಾಗಿನ ಹೊಲಸು ಬಿಟ್ಟು ಹೋಗ್ತವ, ನೆಗೆಟಿವಿಟಿ ಬಿಟ್ಟು ಹೋಗ್ತದ, ಪಾಸಿಟಿವಿಟಿ ಎಂಟರ್ ಆಗ್ಕೊಂತ ಹೋಗ್ತದ. ಇದೊಂದು ಅದ್ಭುತ ಅದ್ಭುತ ಸಂತೋಷದ ಕ್ಷಣಗಳು. ಮಿನಿಮಮ್ 11 ನಿಮಿಷ, ಅದಕ್ಕಿಂತ ಹೆಚ್ಚು ಟೈಮ್ ಇದ್ರೆ 21 ನಿಮಿಷ, ಅದಕ್ಕಿಂತ ಹೆಚ್ಚು ಟೈಮ್ ಇದ್ರೆ 51 ನಿಮಿಷ ರೂಢಿ ಮಾಡ್ಕೊಳ್ಳಿ, ನೀವು ಸಂಪೂರ್ಣ ಬದಲಾಗ್ತದೆ, ಗ್ಯಾರಂಟಿ. ಬಹಳ ಅದ್ಭುತ ಅದ ರೀ. ಏನ್ ಹೇಳಿ ನಾನು ನಾ ಹೇಳುವ ಮಾತುಗಳನ್ನ ಚೆಕ್ ಮಾಡ್ಬೇಕಂದ್ರೆ ಒಂದು 51 ದಿವಸ, 51 ದಿವಸ, ಓನ್ಲಿ 51 days, 51 days. ಎಷ್ಟೆಷ್ಟು ನಿಮಿಷ? 11, 21, 51 ನಿಮಿಷ. ನೀವು ಕುಂತು ನಂಗೆ ಮಾತಾಡ್ರಿ, ಆಮೇಲೆ ನಿಮ್ಗೆ ಒಳ್ಳೇದಾಗ್ಲಿ. ಗೊತ್ತಾಯ್ತಲ್ಲ? ಈಗ ನಾ ಏನ್ ಹೇಳಿದ್ನಲ್ಲ ಆ ತಂತ್ರವನ್ನು ಉಪಯೋಗಿಸ್ಕೊಂಡು 11 ನಿಮಿಷ ಮಾಡ್ತೀರಾ? ಏನ್ ಮಾಡ್ಬೇಕು ಈಗ? ಫಸ್ಟ್ ನೀವು ಹೇಳ್ರಿ, ಏನ್ ಮಾಡ್ಬೇಕು? ಸ್ಟ್ರೇಟ್ ಅಲ್ಲ, ಮೊದಲು ಅಲಗಾಡದೆ ಅದು ಸ್ಥಿರ ಆಸನದ, ಅದು ಸುಪ್ಪುರಿತಿರ್ಬೇಕು, ಹೌದಾ? ನೋವಾಗದಂತ ಸ್ಥಿತಿ ಬರ್ಬೇಕು. ಎರಡನೇದು ಸ್ಟ್ರೇಟ್, ಮೂರನೇದು ಕಣ್ಣು ಮುಚ್ಕೊಂಡು ಅಲಗಾಡಬಾರ್ದು, ಅಲಗಾಡಬಾರ್ದು. ನಾಲ್ಕನೇದು ಕಣ್ಣು ಮುಚ್ಕೋಬೇಕು. ಐದನೇದು
ಚಕ್ರ.
ಸ್ಥಿರವಾಗಿ. ಏನೂ ಇಲ್ಲ, ಐದೇದು ಏನೂ ರೆಸ್ಪಾನ್ಸ್ ಕೊಡೋಂಗಿಲ್ಲ ಹೊರ ಜಗತ್ತಿಗೆ. ಇದನ್ನ ಮೇಂಟೈನ್ ಮಾಡ್ತೀರಾ? ಮಾಡ್ಕೊಂಡು ಮುಂದೆ ಏನ್ ಮಾಡ್ತೀರಿ? ಕಣ್ಣು ಮುಚ್ಕೊಂಡು ಕುಂತಾಗ ಉಸಿರು ನೋಡ್ಕೊಂತೀರಾ?
ಒಂದು.
ನೀವು ಉಸಿರು ನೋಡ್ಕೊಂತೀರಾ ಒಂದು, ಅಥವಾ ನೀವು ಕೆಲ ಮಂದಿಗೆ ಉಸಿರಾಟ ಮಾಡ್ಕೊರಿ, ನೋಡ್ಕೊರಿ, ಇಲ್ಲ ಇಲ್ಲಿ ನೋಡ್ಕೊರಿ ಅಥವಾ ಇಲ್ಲಿ ನೋಡ್ಕೊರಿ. ಈ ಸದ್ಯ ರೀ, ನಾಳೆ ನಾಡ್ದ ಅಲ್ಲ, ಈ ಸದ್ಯ ಏನ್ ಅನ್ಸುತ್ತ ಚೆಕ್ ಮಾಡಿ. ಓಕೆ, ಗೋ. 11 ನಿಮಿಷ ಲಾಸ್ಟ್ ಸಾಧನ.